ಆನೇಕಲ್ ಪಟ್ಟಣದಲ್ಲಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮರಸೂರು ಡಾ ಎಂ.ಕೃಷ್ಣಪ್ಪರವರ ಅಧ್ಯಕ್ಷತೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯ, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳು ಭಾಗವಹಿಸಿದರು.
ಜೈ ಭೀಮ್. ಏನು ಈ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಮ್ಮ ಡಾಕ್ಟರ್ ಬಿ ಎಂ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಒಂದು ಸರಳವಾಗಿ ಕೇಕು ಕತ್ತರಿಸುವ ಮುಖಾಂತರ ಎಲ್ಲ ಹೆಣ್ಣು ಮಕ್ಕಳಿಗೂ ಶುಭಾಶಯ ಕೋರಿದ್ದಾರೆ. ನಾನು ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಈ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹೇಳ್ತಾ ಮತ್ತು ಇಂದು ಹೃದಯವಾದ ಭಾರವಾಗಿ ಒಂದು ವಿಚಾರವನ್ನು ನಾನು ತಿಳಿಸ್ತೀನಿ. ಏನಂತ ಹೇಳಿದ್ರೆ, ಈ ದಿನಗಳಲ್ಲಿ ಮಹಿಳೆಯರ ದಿನಾಚರಣೆ ನಮ್ಮ ರಾಜ್ಯ ಸರ್ಕಾರ ಮಾಡ್ತಾ ಇರ್ಬೋದು, ನಮ್ಮ ಕೇಂದ್ರ ಸರ್ಕಾರಗಳಾಗಿರ್ಬೋದು ಮಾಡ್ತಾ ಇದ್ದೀರಾ, ಅದು ಭಾರಿ ಖುಷಿಯಾದಂಥ ವಿಷಯ. ಆದರೆ ನೀವು ಮಾಡಬೇಕಾಗಿದ್ದು ಇನ್ನೊಂದಿದೆ ಸ್ವಾಮಿ. ಏನಂತ ಹೇಳಿದ್ರೆ, ಯಾವಾಗ ಗಲ್ಲಿ ಗಲ್ಲಿಗಳಲ್ಲಿ ನೋಡಬೇಕು, ಹೆಣ್ಮಕ್ ಹೆಣ್ಣು ಮಕ್ಕಳ ಮೇಲೆ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ, ಅತ್ಯಾಚಾರಗಳಿಗೆ ಒಳಗಾಗ್ತಾ ಇದ್ದಾರೆ. ನಿಮ್ಮ ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಕಣ್ಮುಚ್ಕೊಂಡಿದ್ಯಾ, ನಿದ್ದೆ ಮಾಡ್ತಾ ಇದೆಯಾ, ಏನು ಮಾಡ್ತಾ ಇದೆ? ಒಂದು ಚಿಕ್ಕ ಒಂದು ಹತ್ತು ವರ್ಷದ ಬ ಹೆಣ್ಣು ಮಗು ಮೇಲೆ ಕೂಡ ಅತ್ಯಾಚಾರ ನಡೀತಾ ಇದೆ. ಅಲ್ಲಿವರೆಗೂ ಈ ಥರ ಕಾಮುಕರು, ಈ ಥರ ಒಂದು ಮಾಡುವಂಥ ವ್ಯಕ್ತಿಗಳನ್ನ ನೀವು ಯಾಕೆ ಇನ್ನೂ ಕಠಿಣವಾಗಿ ಶಿಕ್ಷೆ ಕೊಡ್ತಾ ಇಲ್ಲ? ಯಾವಾಗ ಶಿಕ್ ಕಠಿ ಶಿಕ್ಷೆ ಶಿಕ್ಷೆಗಳು ಕಠಿಣವಾಗುತ್ತೋ ಆವಾಗ ಒಂದು ಹೆಣ್ಮಕ್ಳಿಗೆ ಒಂದು ಒಂದು ಧೈರ್ಯ, ಒಂದು ಒಂದು ಇದು ಬರಲಿಕ್ಕೆ ಸಾಧ್ಯ ಇದೆ. ದಯವಿಟ್ಟು ನಿಮ್ಮ ಕೇಂದ್ರ ಸರ್ಕಾರಗಳು ಯಾರ್ಯಾರು ರೇಪಿಸ್ಟ್ಗಳಿದ್ದಾರೋ ಅವ್ರನ್ನೆಲ್ಲ ಈ ಕೂಡಲೇ ನೀವೇನು ಮಾಡಬೇಕು, ಗಲ್ಲಿಗೆ ಏರಿಸ್ಬೇಕು, ಇಲ್ಲ ನಡಿ ರೋಡಲ್ಲಿ ತಗೊಬಂದು ಅವ್ರನ್ನ ಶೂಟ್ ಮಾಡೋದಾಗಲಿ ಅಥವಾ ನೇಣಿಗಾದರೂ ಹಾಕಿ. ಯಾಕಂದರೆ ಪ್ರತಿಯೊಂದು ಪ್ರತಿಯೊಂದು ಕ್ಷಣವೂ ಐದು ನಿಮಿಷಕ್ಕೊಂದ್ಸರಿ ಒಂದು ಹೆಣ್ಮಗಳು ಕಿಡ್ನಾಪ್ ಆಗ್ತಾಯಿದ್ದಾರೆ, ಪ್ರತಿಯೊಂದು ಅರ್ಧ ಗಂಟೆಗೆ ಒಂದು ಮಗಳು ಅತ್ಯಾಚಾರಕ್ಕೆ ಒಳಗಾಗ್ತಾ ಇದ್ದಾರೆ. ಹೆಣ್ಣು ಮಕ್ಕಳ ಪರ ನಾವು ಹೆಣ್ಣು ಮಕ್ಕಳ ನಮ್ಮ ಯಾವುದೇ ಒಂದು ಸರ್ಕಾರ ಆಗಿರ್ಬೋದು, ಇಂಥ ಸರ್ಕಾರನ ನಾವು ಹೇಳ್ತಾ ಇಲ್ಲ, ಪ್ರತಿಯೊಂದು ಸರ್ಕಾರನೇ ಆಗಿರ್ಬೋದು, ಅದು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ನಿಮ್ಮ ಲ್ಯಾಂಡ್ ಲಾಡ್ರು ಲ್ಯಾಂಡ್ ಆರ್ಡ್ರ್ ಏನು ಮಾಡ್ಕೊಂಡಿದೆ, ಕಣ್ಣು ಮುಚ್ಕೊಂಡಿದ್ಯಾ? ನೋಡಿ ಸ್ವಾಮಿ, ನಿಮ್ಮ ಕ ನಿಮ್ಮ ಶಿಕ್ಷೆಗಳು ಕಠಿಣ ಮಾಡಿ, ನಿಮ್ಮ ಕೆಲಸಗಳನ್ನಲ್ಲೇ ಶಿಸ್ತಿನಂಥ ಕಾರ್ಯವಹಿಸಿ. ಇದೇ ನಿಮ್ಮ ಮನೆಗಳಲ್ಲಿರುವಂಥ ಹೆಣ್ಣು ಮಕ್ಕಳಾದ್ರೆ ಆದರೆ ನೀವು ಬಿಡ್ತೀರಾ ಸ್ವಾಮಿ? ನೋವಾಗಲ್ವಾ? ಯಾರೇ ಒಂದು ಎಲ್ಲೋ ಒಂದು ಮಂಗಳೂರಲ್ಲಿ ಒಂದು ಒಂದು ಹೆಣ್ಮಗುಗೆ ಅತ್ಯಾಚಾರ ಆಗಿದೆ, ಎಲ್ಲೋ ಪಕ್ಕದ ಮನೆಯಲ್ಲಿ ಒಂದು ಅತ್ಯಾಚಾರ ಆಗಿದೆ, ಎಲ್ಲೋ ಪಕ್ಕದೂರಲ್ಲಿ ಒಂದು ಅತ್ಯಾಚಾರ ಆಗಿದೆ, ಯಾರಿಗೋ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಕಣ್ಮುಚ್ಕೊಂಡಿರಬೇಡಿ. ನಾಳೆ ದಿವಸ ಅಲ್ಲಾಗಿರ್ಬೋದು, ನಾಳೆ ದಿವಸ ನಮ್ಮ ಊರಲ್ಲಿ ಆಗೋದು ಆಗಬಹುದು, ನಮ್ಮ ಗಲ್ಲಿಗಳಲ್ಲಾಗ್ಬೋದು, ನಮ್ಮ ಪಕ್ಕದಲ್ಲಾಗ್ಬೋದು, ನಮ್ಮ ಮನೆಗಳಲ್ಲಿ ಸಹ ಆಗ್ಬೋದು. ನೀವು ದಯವಿಟ್ಟು ಲ್ಯಾಂಡ್ ಆರ್ಡ್ರನ್ನ ಕಮ್ ಕ್ರ ಕಠಿಣವಾಗಿ ಕ್ರಮಗೊಳಿಸಿ, ಶಿಕ್ಷೆಗಳು ಕಠಿಣವಾಗಿರಲಿ. ಆವಾಗಲೇ ಹೆಣ್ಣು ಮಕ್ಕಳು ತಲೆ ಎತ್ತಿ ಬಾಳೋಕ್ಕೆ ಆಗೋದು. ಅನೇಕ ಹೆಣ್ಣು ಮಕ್ಕಳು ನೋಡಿರ್ಬೋದು, ಸಾಧನೆ ಮಾಡಿರೋಂಥವ್ರು ಇದ್ದಾರೆ. ಈ ದೇಶ ಆಳ್ದಂಥ ಪ್ರಥಮ ಬಾರಿ ಇಂದಿರಾ ಗಾಂಧಿಯವರಾಗಿರ್ಬೋದು, ಅನೇಕರು ನಮ್ಮ ಒಂದು ಶಿಕ್ಷೆ, ನಮ್ಮ ಶಿಕ್ಷಣಗಾಗಿ ಹೋರಾಟ ಮಾಡಿದಂಥ ಸಾವಿತ್ರಿಬಾಯಿ ಫುಲೆ ಆಗಿರ್ಬೋದು, ಫಾತಿಮಾ ಬೇಗಮ್ ಆಗಿರ್ಬೋದು, ಅನ್ನೆ ತೆರೇಸಾ ಆಗಿರ್ಬೋದು, ಅನೇಕ ಹೆಣ್ಮಕ್ಳಿದ್ದಾರೆ, ಸಾಧನೆಗೆ ಒಂದು ದಾರಿಯಾಗಿದ್ದಾರೆ. ಆದರೆ ಈ ಈ ದಿನಗಳಲ್ಲಿ ನೋಡಬೇಕಾದ್ರೆ ಹೃದಯ ಕಲಕುವಂಥ ವಿಷಯಗಳು ಭಾರಿ ನಡೀತಾ ಇದೆ. ಹೆಣ್ಮಕ್ಳನ್ನ ಭಾರಿ ಅತ್ಯಾಚಾರಕ್ಕೆ ಒಳಗಾಗ್ತಾ ಇದ್ದಾರೆ, ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಒಂದು ಲ್ಯಾಂಡ್ ಆರ್ಡ್ರನ್ನ ಸ್ಟ್ರಾಂಗ್ ಮಾಡಿ, ಶಿಕ್ಷೆಗಳು ಕಠಿಣವಾಗಿರಲಿ ಅಂತ ಹೇಳ್ತಾ, ಇಲ್ಲಂತ ಇನ್ನೊಂದು ಬಾರಿ ಮತ್ತೊಂದು ಬಾರಿ ನಮ್ಮ ಭಾರತ ದೇಶದಂಥ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ ಹೇಳ್ತೇನೆ, ನಮಗೆ ಯಾರು ಬಂದ್ಬಿಟ್ಟು ಸಪೋರ್ಟ್ ಮಾಡಲ್ಲ, ನಾವೇ ಒದ್ದಾಡಬೇಕಾಗುತ್ತೆ. ನಮ್ಮ ಮನೆಯವ್ರಿಗೂ ನಮ್ಮ ತಂದೆ ತಾಯಿ ಕುಟುಂಬದವ್ರು ಬಂದು ಆಚೆ ಬಂದ್ಬಿಟ್ಟು ಏನೋ ಹೋರಾಟ ಕೇಳ್ಬೋದು, ನಮಗೆ ನ್ಯಾಯ ಇಲ್ಲ. ಎಷ್ಟೋ ಕಡೆ ನೋಡಿದೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ದಯವಿಟ್ಟು ಪ್ರತಿಯೊಂದು ಹೆಣ್ಮಕ್ಳಿಗೆ ನಾನು ಈ ಸಮಯದಲ್ಲಿ ಏನೋದಾದರೆ, ನಿಮ್ಮನ್ನು ನೀವು ಧೈರ್ಯಪಡಿಸ್ಕೊಳ್ಳಿ. ನೀವು ಪ್ರತಿಯೊಬ್ಬರು ರೋಡಿಗಿಳಿದು ಒಂದು ಚಿಕ್ಕ ವಿಷಯ ಏನಾದ್ರು ಆಯ್ತಂದರೆ ನೀವು ಚಿಕ್ಕ ವಿಷಯಕ್ಕೋಸ್ಕರ ನೀವು ರೋಡಲ್ಲಿ ರೋಡಲ್ಲಿ ನಿಂತು ಹೋರಾಟ ಮಾಡಿರಿ. ನಾವು ಪ್ರತಿಯೊಂದು ಮಹಿಳಾ ಸಂಘದವರು ಪ್ರತಿಯೊಂದು ಹೆಣ್ಮಕ್ಳ ಜೊತೆ ಇರ್ತೀವಿ, ರಾಜ್ಯದ ಜೊತೆ ಇರ್ತೀವಿ ಅಂತ ಹೇಳ್ತಾ, ನಾವು ಮತ್ತೊಮ್ಮೆ ಬಾರಿ ಮಗದೊಂದು ಬಾರಿ ಎಲ್ಲ ಹೆಣ್ಣು ಮಕ್ಕಳ ದಿನಾಚರಣೆ ಅಂಗವಾಗಿ ಶುಭಾಶಯಗಳನ್ನು ಕೋರ್ತಾ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿ ವತಿಯಿಂದ ಡಾಕ್ಟರ್ ಎಂ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ಇವತ್ತು ಕೇಕ್ ಕತ್ತರಿಸುವ ಮೂಲಕ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಎಲ್ಲ ನಾಡಿನ ಹಾಗೂ ದೇಶಾದ್ಯಂತ ಎಲ್ಲ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಭೀಮಾ ಶುಭಾಶಯಗಳು. ಈ ದಿನ ಮುಖ್ಯವಾಗಿ ನಮ್ಮ ನರೇಂದ್ರ ಮೋದಿಯವರು ಒಂದು ಮಾತು ಹೇಳಿದ್ದಾರೆ, ಬೇಟಿ ಬಚಾವ್ ಅಂತ, ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ. ಅಂದರೆ ಈ ಹೆಣ್ಮಕ್ಳು ಶಿಕ್ಷಣವಂತರಾದರೆ ಈ ದೇಶನೇ ಉದ್ಧಾರ ಆಗುತ್ತೆ, ಅವ್ರು ರಕ್ಷಣೆ ಮಾಡಬೇಕು ಅನ್ನೋ ರೀತಿಲಿ ಹೇಳಿದ್ದಾರೆ. ಆದರೆ ಎಲ್ಲಿದೆ ರಕ್ಷಣೆ? ಹೆಜ್ಜೆ ಹೆಜ್ಜೆಗೂ ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆ. ಇಂಥ ಸಂದರ್ಭದಲ್ಲಿ ನಾವು ಹೇಗೆ ನಮಗೆ ನಾವು ಮನೆಯಿಂದ ಹೊರಗಡೆ ಹೋದರೆ, ನಾವು ಮನೆಯಿಂದ ಹೊರಗಡೆ ಹೋದಂಥ ಹೆಣ್ಮಕ್ಳು ವಾಪಸ್ ಬರ್ತಾರೆ ಅನ್ನೋದು ನಂಬಲಾದಂಥ ಮಾತುಗಳಾಗ್ಬಿಟ್ಟಿದೆ. ಇಲ್ಲಿ ಹೆಣ್ಮಕ್ಳು ಯಾವಾಗ ನಾವು ಇಲ್ಲೇನೋ ಒಂದು ಗಂಡು ನಮಗೆ ರಕ್ಷಕರಾಗಿ ನಿಲ್ತಾರೆ ಅಂತ ನಾವು ಒಂದು ಗಂಡಿನ ಬೆಂಬಲ ಇಟ್ಕೊಂಡು ನಾವು ಬದುಕ್ತಾ ಇದ್ದೀವಿ. ಅಂಥ ಗಂಡು ಮಕ್ಕಳೇ ಹೆಣ್ಮಕ್ಳಿಗೆ ಭಕ್ಷಕರಾಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಹೆಣ್ಮಕ್ಳು ಸಬಲೀಕರಣವೂ ಆಗ್ತಾ ಇಲ್ಲ, ಬಾಬಾ ಸಾಹೇಬ್ರ ಕನಸು ನನಸು ಕೂಡ ಆಗ್ತಾ ಇಲ್ಲ. ಬಾಬಾ ಸಾಹೇಬರು ಹೆಣ್ಮಕ್ಳ ಹಕ್ಕುಗಾಗಿ, ಅವ್ರ ಸಮಾನತೆಗಾಗಿ, ಸ್ವಾತಂತ್ರ್ಯಕ್ಕಾಗಿ ಹಗಲಿರುಳು ಶ್ರಮಿಸಿದ್ರು. ಅದೇ ಥರ ಎಷ್ಟೋ ಮಹನೀಯರು ತುಂಬ ಶ್ರಮಿಸಿದ್ರು. ಆದರೆ ಬಾಬಾ ಸಾಹೇಬ್ರ ಕನಸು ಇಲ್ಲಿ ತನಕ ನನಸು ಕೂಡ ಆಗಿಲ್ಲ. ಯಾಕಂದರೆ ಹೆಣ್ಮಕ್ಳು ಸಬಲೀಕರಣ ಆದ್ರೇ ಮಾತ್ರ ಬಾಬಾ ಸಾಹೇಬ್ರ ಕನಸು ನನಸಾಗಕ್ಕೆ ಸಾಧ್ಯ, ಈ ದೇಶ ಅಭಿವೃದ್ಧಿ ಆಗಕ್ಕೆ ಸಾಧ್ಯ. ಎಲ್ಲಿ ಹೆಣ್ಮಕ್ಳ ರಕ್ಷಣೆ ಇಲ್ಲ ಆ ದೇಶ ಅಭಿವೃದ್ಧಿ ಅಂತ ಸಾಗಲ್ಲ. ಪ್ರತಿ ನಿಮಿಷಕ್ಕೂ ಕೂಡ ಅತ್ಯಾಚಾರಕ್ಕೆ, ದೌರ್ಜನ್ಯಕ್ಕೆ ಒಳಗಾಗ್ತಾ ಇದೆ. ನಮ್ಮ ದೇಶ ನಂಬರ್ ಒನ್ ಸ್ಥಿತಿಲಿ ತಲುಪ್ತಾ ಇದೆ. ಈಗ ಎಷ್ಟೆಲ್ಲ ರೇಪ್ ಕೇಸ್ಗಳೆಲ್ಲ ನಡೀತಾ ಇದ್ದಾವೆ. ರೇಪ್ ಕೇಸ್ಗಳೆಲ್ಲ ನಡೀತಾ ಇದ್ದರೂ ಕೂಡ ನಮ್ಮ ದೇಶ ಯಾವುದೇ ರೀತಿ ಒಂದು ಕಾಮುಕರಿಗೆ ಒಂದು ಶಿಕ್ಷೆನೂ ಕೊಡ್ತಾ ಇಲ್ಲ. ಈ ರೀತಿ ಶಿಕ್ಷೆ ಕೊಡ್ದಂಥ ಸಂದರ್ಭದಲ್ಲಿ ನಾವು ಹೇಗೆ ಬದುಕಬೇಕು ಈ ಸಮಾಜದಲ್ಲಿ, ಹೇಗೆ ನಾವು ಬಾಳಬೇಕು? ನಮ್ಗೆ ರಕ್ಷಣೆ ಇಲ್ಲ ಅಂತಂದಮೇಲೆ ನಾವು ಈ ಸಮಾಜದಲ್ಲಿ ಹೇಗೆ ಬದುಕೋದಕ್ಕೆ ಸಾಧ್ಯ? ಹೆಣ್ಣು ಅಬಲೆ ಎಲ್ಲ ಸಬಲೆ, ಆಕೆ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾಳೆ, ಅಷ್ಟು ಶಕ್ತಿವಂತಳು, ಗಂಡಿಗಿಂತ ದುಪ್ಪಟ್ಟ ಶಕ್ತಿವಂತಳು. ಆದರೆ ಹೆಣ್ಣನ್ನ ಒಂದು ಗಂಡಿನ ಅಡಿಯಾಳಾಗಿ ಬದುಕ್ತಾ ಇದ್ದಾರೆ, ಹೆಣ್ಣನ್ನ ನಾಲ್ಕು ಗೋಡೆ ಮಧ್ಯಕ್ಕೆ ಸೀಮಿತ ಮಾಡ್ಕೊಂಡಿದ್ದಾರೆ. ಹಾಗೆ ಹೆಣ್ಣು ಮನಸ್ಸು ಮಾಡಿದ್ರೆ ಏನೆಲ್ಲ ಸಾಧಿಸ್ತಾಳೆ ಅನ್ನೋದಕ್ಕೆ ಬಾಬಾ ಸಾಹೇಬ್ರು ಕೊಟ್ಟಂಥ ಹಕ್ಕುಗಳಿದ್ದಾವೆ.
ಇರು ನಾನು ಬರ್ತೀನಿ, ನಾನು ಬರ್ತೀನಿ ಅಂತ ಹೇಳಿ ಅವ್ರಿಗೆ.
ಬಾಬಾ ಸಾಹೇಬರು ಎಷ್ಟೆಲ್ಲ ನಮ್ಗೆ ಹಕ್ಕುಗಳು ಕೊಟ್ಟಿದ್ದಾರೆ. ಅವರು ಕೊಟ್ಟಂಥ ಒಂದು ಭಿಕ್ಷೆಯಲ್ಲಿ ನಾವು ಹೆಣ್ಮಕ್ಳುಗಳು ಬದುಕ್ತಾ ಇದ್ದೀವಿ. ಹಾಗೆ ಬಾಬಾ ಸಾಹೇಬ್ರಿಗೆ ನಾವು ಎಲ್ಲಕ್ಕಿಂತ ಹೆಚ್ಚಾಗಿ ನಾನು ಕೋಟಿ ಕೋಟಿ ಅಭಿನಂದನೆಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ದಿನ ನಾನು ಕೂಡ ಅನ್ಯಾಯ ಪ್ರಶ್ನೆ ಮಾಡ್ತೀನಿ. ಇದಕ್ಕೆಲ್ಲ ನಮ್ಮ ಬಾಬಾ ಸಾಹೇಬ್ರೇ ಕಾರಣ. ಅವರು ನಮಗೊಂದು ಬದುಕಾಗಿದ್ದಾರೆ, ನಮ್ಮ ಉಸಿರಾಗಿದ್ದಾರೆ. ಹೆಣ್ಮಕ್ಳು ಎಲ್ಲ ವಿವಿಧ ಕ್ಷೇತ್ರಗಳಲ್ಲೂ ಕೂಡ ಒಂದು ಸಾಧನೆ ಮಾಡ್ತಾ ಇದ್ದಾರೆ. ಎಲ್ಲದರಲ್ಲೂ ಹೆಣ್ಮಕ್ಳು ಮಟ್ಟ ಒಂದು ಉನ್ನತ ಸ್ಥಿತಿಲಿ ತಲುಪ್ತಾ ಇದೆ ಅಂದರೆ ಅದಕ್ಕೆಲ್ಲ ಬಾಬಾ ಸಾಹೇಬ್ರೇ ಕಾರಣ. ದಯವಿಟ್ಟು ಹೆಣ್ಮಕ್ಳುಗಳು ಮೌಢ್ಯವನ್ನು ಬಿಟ್ಟು ಅನ್ಯಾಯ ಕಂಡ ಜಾಗದಲ್ಲಿ ಎಲ್ಲರೂ ಕೂಡ ನ್ಯಾಯಯುತವಾಗಿ ಪ್ರಶ್ನೆ ಮಾಡಿ, ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಹೋರಾಡಿ ಬನ್ನಿ.
ಸಖತ್ ಮುಟ್ಟೋದು ಏನು ತಮಾಷೆನಾ? ಒಳ್ಳೆ.
ಮೌಢ್ಯವನ್ನು ಬಿಟ್ಟು ಒಂದು ನವ ಸಮಾಜ ನಿರ್ಮಾಣ ಮಾಡೋಣ, ಬಾಬಾ ಸಾಹೇಬರ ಕನಸು ನನಸು ಮಾಡೋಣ. ಪ್ರತಿಯೊಬ್ಬರು ಕೂಡ ಹೆಣ್ಮಕ್ಳು ಬಾಬಾ ಸಾಹೇಬ್ರನ್ನ ಸ್ಮರಿಸಲೇಬೇಕಾಗಿದೆ. ಜೈ ಭೀಮ್.